Everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನೋಡಿ, ರೇಷ್ಮೆ ಸೀರೆ ಬ್ಲೌಸನ್ನು ಕಟ್ ಮಾಡ್ತಾ ಇದ್ದೀನಿ. ಹೊಸಬರಿಗಾಗಿ ಈ ವಿಡಿಯೋ ಅಂತಲೇ ಹೇಳ್ಬೋದು. ಈಗೆಲ್ಲ ಶೋಲ್ಡರ್ ಹತ್ರ ಮತ್ತು ಏನು ಹಾರ್ಮೋಲ್ ಹತ್ರ ಎಲ್ಲ ಸುಕ್ಕಲು ಬಂದಂಗೆ ಆಗುತ್ತೆ ನೋಡಿ. ಅದನ್ನು ಯಾಕಾಗತ್ತೆ, ಯಾಕೆ ಅದನ್ನು ಯಾವ ರೀತಿ ಮಾಡಿದ್ರೆ ನಾವು ಅದನ್ನು ಸುಕ್ಕಲು ಬರದೇ ಇರೋ ರೀತಿ cutting ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ಯಾರೆಲ್ಲ ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ, ನಿಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಈಗ ನೋಡಿ, ಈಗ ಇಲ್ಲಿ ಇದನ್ನು ಮತ್ತು ಇದ್ರದ್ದು ಸ್ಲೀವ್ಸ್ ಬಂದು ಎಲ್ಬೋ ಸ್ಲೀವ್ಸ್ವರೆಗೂ ಬರುತ್ತೆ ಸ್ಲೀವ್ಸು. ಅದನ್ನು ಯಾವ ರೀತಿ ಡೌನಿಂಗನ್ನು ತೆಗಿಬೋದು, ಸ್ಲೀವ್ಸಲ್ಲಿ ಸುಕ್ಕಲು ಬರದೇ ಇರೋ ರೀತಿ ಎಲ್ಲನೂ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ. ಈಗ ಫಸ್ಟು ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ಳೋಣ. ನೀವು ಯಾವಾಗಲ ಬ್ಲೌಸ್ cutting ಮಾಡಬೇಕು ಅಂತಂದರೆ ಫಸ್ಟು ಸ್ಲೀವ್ಸ್ ಭಾಗನ ತೆಗೆದು ಇಟ್ಬಿಡಬೇಕು, ಸ್ಲೀವ್ಸನ್ನು ಕಟ್ ಮಾಡಿಬಿಡ್ಬೇಕು. ತುಂಬಾ ಈಸಿಯಾಗಿ ಆಗತ್ತೆ. ಈಗ ನೋಡಿ, ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ಇದು ಎರಡು ಫೋಲ್ಡಲ್ಲಿ ಫೋಲ್ಡ್ ಆಗಿದೆ. ಈಗ ಇದನ್ನು ನಾವು 4 ಫೋಲ್ಡ್ಗೆ ಈ ರೀತಿ ಮಡ್ಚ್ಕೋಬೇಕಾಗತ್ತೆ. ಈ ರೀತಿ ಮಡ್ಚ್ಕೊಂಡು ನೀಟಾಗಿ ಇಲ್ಲಿ ಯಾವುದೇ cutting ಮಾಡೋಂಗಿಲ್ಲ. ಯಾಕೆ ಅಂತಂದರೆ ಎಲ್ಲ ಸ್ಟ್ರೈಟಾಗಿ ನೇರವಾಗೇ ಇದೆ, ಅದಕ್ಕೋಸ್ಕರ. ಇಲ್ಲಾಂದರೆ ನಾವು ಲೈನಿಂಗ್ ಪೀಸ್ ಮೇಲೆ ಅಥವಾ ಪ್ಲೈನ್ ಬ್ಲೌಸ್ ಪೀಸ್ ಮೇಲೆ ಮಾಡಿದ್ರೆ ಇದು ನೇರ ಇಲ್ಲ ಅಂದರೆ ಅಲ್ಲೊಂದು ಮಾರ್ಜಿನ್ ಮಾಡಿ ಅದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಇದು ಕರೆಕ್ಟಾಗಿರೋದ್ರಿಂದ ಯಾವುದೇ ತೊಂದರೆ ಇಲ್ಲ, ನೀಟಾಗಿದೆ, ಮಾಡ್ಬೋದು. ಈಗ ನೋಡಿ, ಇದು ಬಾರ್ಡರ್ ಬಂದಿದೆ ಸ್ಲೀವ್ಸ್ಗೆ. ಇಲ್ಲಿ ಹಾಫ್ ಇಂಚನ್ನು ನಾನು ಸ್ಲೀವ್ಸ್ ಸ್ಟಿಚಿಂಗಿಗೆ ಬಿಡ್ತಾಯಿದ್ದೀನಿ. ಇಲ್ಲಿಂದ ನಾನು ಕನ್ಸಿಡರ್ ಮಾಡ್ತಾ ಇಲ್ಲ ಲೆಂತನ್ನು. ನಾನು ಇಲ್ಲಿ ಬಾರ್ಡರ್ ಬಂದಿದೆ ನೋಡಿ, ಅಲ್ಲಿಂದ ಕನ್ಸಿಡರ್ ಮಾಡ್ತಾ ಇರುವಂಥದ್ದು. ಈಗ ನೋಡಿ, ಈಗ ಇಲ್ಲಿಂದ ಹಿಡಿದು ನೋಡಿ, ಇಲ್ಲಿ 9 ಇಂಚು ಲೆಂತ್ ಬರಬೇಕಾಗತ್ತೆ. ಹಾಫ್ ಇಂಚ್ ನಮಗೆ ಮಾರ್ಜಿನ್ಗೆ ಹೋಗುತ್ತೆ. ಇಷ್ಟು ನೀವು ಮಾರ್ಕನ್ನು ಮಾಡಿಕೊಂಡ್ರೆ ತುಂಬಾ ಈಸಿಯಾಗಿ ಸ್ಲೀವ್ಸ್ cutting ಅನ್ನೋದನ್ನು ಮಾಡ್ಕೋಬೋದು. ನೋಡಿ, ಈ ರೀತಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೊಳ್ಳೋಣ. ಹಾಕೊಂಡು ಈಗ ಇಲ್ಲಿಗೆ ನಾವು cutting ಮಾಡ್ಕೊಂಡು ಇಲ್ಲಿಗೆ ಸ್ಟಿಚಿಂಗ್ ಹೋಗುತ್ತೆ. ನಾವು ಇಲ್ಲಿ ಎಲ್ಲ ಇದನ್ನು ಕನ್ಸಿಡರ್ ಮಾಡಬೇಕು. ಇದು ಲೆಂತು ಇಲ್ಲಿಗೆ ರೆಡಿ ಬರುತ್ತೆ, ಹಾಫ್ ಇಂಚು ಮಾರ್ಜಿನ್ಗೆ ಹೋಗಿದೆ. ನಮಗೆ ಸ್ಲೀವ್ಸ್ ಬಂದು 5.5 ಇಂಚಿದೆ. 5.5 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಮತ್ತು ಇಲ್ಲಿಂದ 3 ಇಂಚು, ಇದಕ್ಕೆ ನಾವು 9 ಇಂಚ್ ಇರೋದ್ರಿಂದ ನಾವು ಮೂರುವರೆನೇ ತಗೊಂಡ್ರೆ, ಮೂರುವರೆ ಮೂರು ಮುಕ್ಕಾಲು ತಗೊಂಡ್ರೆ ಇದಕ್ಕೆ ಸಾಕಾಗತ್ತೆ. ಮತ್ತು ಇಲ್ಲಿ ನೋಡಿ, ಇಲ್ಲಿ ನಾವು 2 ಇಂಚ್ವರೆಗೂ ಯಾವುದೇ ಕಟಿಂಗನ್ನು ಮಾಡೋ ಹಾಗಿಲ್ಲ, ಆಯಿತಾ. ಈಗ ಇಲ್ಲಿಂದ ನಾನು ಇಲ್ಲಿ ಮಾರ್ಕನ್ನು ಇಲ್ಲಿ ಮಾಡ್ಕೊತೀನಿ ಸ್ವಲ್ಪ. ನೋಡಿ, ಇಲ್ಲಿ ಮಾಡ್ಕೊಂಡ್ನಲ್ಲ, ಇಲ್ಲಿಂದ ಮಧ್ಯಕ್ಕೆ ಎಷ್ಟು ಬಂತು ಇಲ್ಲಿ 3.5 ಇದೆ. ನಮಗೆ ಇದರ ಅರ್ಧ ಎಷ್ಟು ಬರುತ್ತೆ ನೋಡ್ಕೋಬೇಕು. ಎಷ್ಟು ಬರುತ್ತೆ ನೋಡಿ, ಅಲ್ಲಿಗೊಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಮತ್ತು ಇಲ್ಲಿಂದ ನಮಗೆ ಲೆಂತ್ ಬಂತು ನೋಡಿ, ಇಲ್ಲಿಂದನೂ ಮಾರ್ಕ್ ಮಾಡ್ಕೊಂಡು ಈಗ ಇಲ್ಲಿ ನಮಗೆ ಒಂದು ಮಾರ್ಕಿಂಗ್ ಸಿಕ್ಕಿದೆ ಅಲ್ಲ, ಈಗ ನಾವಿಲ್ಲಿ 2 ಇಂಚು, 1.5ರಿಂದ 2 ಇಂಚು ಯಾವುದೇ ಕಟಿಂಗನ್ನು ಮಾಡೋ ಹಾಗಿಲ್ಲ. ಈಗ ನೋಡಿ, ಈಗ ನೋಡಿ ಇಲ್ಲಿಂದ ನಾವು ನಿಧಾನವಾಗಿ ಈ ರೀತಿ ಬರ್ಕೊಂಡು ನೋಡಿ, ಇದು ಸೆಂಟರಲ್ಲಿ ಬಂದು ಇಲ್ಲಿ ಈ ರೀತಿ ಸೇರ್ಕೋಬೇಕಾಗತ್ತೆ. ಸ್ಲೀವ್ಸು ಈ ರೀತಿ ಆಗುತ್ತೆ. ಇಲ್ಲಿ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದನೇ ನೋಡಿ ಹಾಫ್ ಇಂಚ್ಗೆ ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳೋದು. ಈಗ ನಾನು ಕೆಲವ್ರು ಏನು ಮಾಡ್ತೀರೋ ತಪ್ಪು ಅಂತಂದರೆ, ನಾವು ಇದೇ ರೀತಿ ನೋಡಿ ಇಲ್ಲಿಂದ ಈ ರೀತಿ ಡೌನಿಂಗನ್ನು ಕೊಟ್ಕೊಂಡು ಬಂದು ಹಿಂಗೆ ಮಾಡಬೇಕು. ಕೆಲವ್ರು ಏನು ಮಾಡ್ತೀರಾ, ಇಲ್ಲಿಂದ ತೆಗೆದು ಇಲ್ಲಿ ಬಂದು ಈ ರೀತಿ ಈಗ ನೋಡಿ ಈ ರೀತಿ ತೋರಿಸ್ತೀರ, cutting ಮಾಡ್ತೀರಾ. ನಾನು ಸುಮಾರು ಸ್ಟೂಡೆಂಟ್ಗಳ ಹತ್ರ ನೋಡಿದ್ದೀನಿ, ಇಲ್ಲೇ ಬಂದ್ಬಿಟ್ಟು ಈ ರೀತಿ ಹೋಗ್ಬಿಡ್ತಾರೆ. ಆಗೇನಾಗುತ್ತೆ, ಇದು ಎಕ್ಸ್ಟ್ರಾ ಬಟ್ಟೆ ಬರೋದು ಎಲ್ಲಿ ಹೋಗ್ಬೇಕು ಹೇಳಿ. ಈಗ ಇದು ನಾವಿಲ್ಲಿ ಕಟ್ ಮಾಡಿದಾಗ ನಮಗೆ ಪರ್ಫೆಕ್ಟಾಗಿ ಅಳತೆ ಗೊತ್ತಾಗತ್ತೆ. ಈ ಎಕ್ಸ್ಟ್ರಾ ಏನಿದೆ, ಈಗ ಎಷ್ಟು ಬಟ್ಟೆ ಬಂತು ಅಂದರೆ ನೋಡಿ, ಹೆಚ್ಚು ಕಡಿಮೆ ಒಂದು 3/4 ಇಂಚು ಬಟ್ಟೆ ಎಕ್ಸ್ಟ್ರಾ ಆಗತ್ತೆ. ಈ ರೀತಿ ಆದಾಗ ನಿಮಗೆ ಏನಂತೀವಿ, ಈ ಸ್ಲೀವ್ಸಲ್ಲಿ ಸುಕ್ಕಲು ಬರುತ್ತೆ ನೋಡಿ, ಬೊಕ್ಕೆ ಥರ, ಈ ರೀತಿ ಬೊಕ್ಕೆ ಥರ ಬಂದ್ಬಿಡುತ್ತೆ ನಮಗೆ. ಹಿಂಭಾಗ ಆಗ್ಬೋದು, ಮುಂಭಾಗ ಆಗ್ಬೋದು, ಎರಡು ಕಡೆಯೂ ಬರುತ್ತೆ ಈ ರೀತಿ cutting ಮಾಡಿದ್ರೆ. ಅದಕ್ಕೋಸ್ಕರ ಇದು ರಾಂಗ್, ಇದು ರಾಂಗ್, ಈ ರೀತಿ ಮಾಡಬಾರ್ದು. ಇದನ್ನು ಇದೇ ರೀತಿಯೇ ಮಾರ್ಕಿಂಗ್ ಮಾಡ್ಕೋಬೇಕು, ಇದೇ ರೀತಿಯೇ ಕಟಿಂಗನ್ನು ಮಾಡ್ಕೋಬೇಕಾಗತ್ತೆ. ಈಗ ಇದಾಯ್ತಲ್ವ, ಈಗ ಇದನ್ನು ನಾನು ಕಟ್ ಮಾಡಿ ತೆಗಿತೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿಂದ ಬರಬೇಕು, ಇಲ್ಲಿಗೆ ಬಂದು ಸೇರಬೇಕು. ಅದು ರಾಂಗ್. ಇಲ್ಲಿ ನಾವು ಒಂದು ನ್ಯಾಚ್ ಮಾಡ್ಕೊಳ್ಳೋಣ, ಪುನಃ ಇಲ್ಲೊಂದು ನ್ಯಾಚ್ ಮಾಡ್ಕೊಳ್ಳೋಣ, ಪುನಃ ಇಲ್ಲಿ ಹಾಫ್ ಇಂಚು ನಾನು ಮಾರ್ಕ್ ಮಾಡಿದ್ನಲ್ಲ, ಹಾಫ್ ಇಂಚಷ್ಟು ಈ ರೀತಿ ತೆಗೆದ್ರೆ ಸಾಕು. ಇಲ್ಲಿವರೆಗೂ ಬರೋದು ಬೇಡ, ಸಾಕು ಇಷ್ಟೇ. ನೋಡಿ ಈಗ ಸ್ಲೀವ್ಸ್ ಅನ್ನೋದು ಪರ್ಫೆಕ್ಟಾಗಿ ಬಂದಿದೆ. ಈಗ ನೋಡಿ ಸ್ಲೀವ್ಸ್ ಅನ್ನೋದು ಇದು ಪರ್ಫೆಕ್ಟಾಗಿ ಬಂದಿದೆ. ಈಗ ಮೈ ಭಾಗನ ಕಟ್ ಮಾಡ್ಕೊಳ್ಳೋಣ. ಮೇಲ್ಗಡೆ ಏನು ತಗೊಂಡಿದ್ವೋ ಕೆಳಗಡೆನೇ ಅದೇ 5 ಇಂಚನ್ನು ತಗೊಂಡಿದ್ದೀನಿ, ಸಾಕಾಗತ್ತೆ. ಇಲ್ಲಿಂದ ನಾವು 1.25 ಇಂಚು, ಇದು ಚಿಕ್ಕ ಅಳತೆ ಜಾಸ್ತಿ, ಎಷ್ಟು ಇದರ ಅಳತೆ ಬಂದು ಹೇಳ್ತೀನಿ ನಾನು ನಿಮಗೆ. 8.5 ಇಂಚು, 8.5ಗೆ ನಾನು ರೆಡಿ ಮಾರ್ಕನ್ನು ಮಾಡ್ಕೋತೀನಿ. ಇಲ್ಲಿಂದ ಇದೇನಿದೆಯಲ್ಲ 5 ಇಂಚಲ್ಲಿ ಅರ್ಧ 2.5 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾರ್ಕನ್ನು ಮಾಡ್ಕೊಂಡು ಈ ಕರು ಸ್ಕೇಲ್ ಏನಿದೆಯಲ್ಲ ಅದನ್ನು ಇಟ್ಕೊಂಡು ಈ ಮೂರು ಇದಕ್ಕೆ ಸೇರಬೇಕು. ಆ ರೀತಿ ನೀವು ಮಾರ್ಕನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾರ್ಕನ್ನು ಮಾಡಿಕೊಂಡ್ರೆ ಮತ್ತು ಇಲ್ಲಿ ನಾನು ಹೇಳ್ದೆ ಸ್ಟಾರ್ಟಿಂಗಲ್ಲಿ ಇದು ಸುಕ್ಕಲು ಬರುತ್ತೆ ಮತ್ತು ಭುಜ ಜಾರುತ್ತೆ ಅನ್ನೋದು ಏನಕ್ಕೆ ಅಂದರೆ, ಜಾಸ್ತಿ ಒಳಗಡೆ ಹೋದಾಗ ನಾವು ಇಲ್ಲಿ ಏನು ಮಾಡಬೇಕಾಗತ್ತೆ, ಒಂದು ಹಾಫ್ ಇಂಚು ಒಳಗಡೆಗೆ ಈ ರೀತಿ ತಗೊಂಡು ನೋಡಿ, ಇಲ್ಲಿಗೆ ತಗೊಂಡು ಇದು ಇಲ್ಲಿದೆ, ಹಾಫ್ ಇಂಚು ತಗೊಂಡು ಇಲ್ಲಿಂದ ನಾವು ಇದನ್ನು ಮಾಡಬೇಕಾಗುತ್ತೆ. ನೋಡಿ, 1.5 ಇಂಚು ಇಲ್ಲಿಗೆ ಬರುತ್ತೆ. ನೋಡಿ, ಇಲ್ಲಿಂದ ಈ ರೀತಿ ತಗೋಬೇಕು. ಪುನಃ ಹಾಫ್ ಇಂಚು ಕೆಳಗಡೆಗೆ ಈ ರೀತಿ ಬರುತ್ತೆ. ನೋಡಿ, ಈ ರೀತಿ ಆಗುತ್ತೆ. ಈ ರೀತಿ ಮಾಡ್ಕೊಂಡಾಗ ನಮಗೆ ಯಾವುದೇ ಪ್ರಾಬ್ಲಮ್ ಬರೋಲ್ಲ. ಇಲ್ಲಿ ಬಂದು ನಾವು ಫ್ರಂಟ್ ನೆಕ್ಕನ್ನು 6.5 ತಗೊಂಡಿದ್ದೀನಿ. ಬ್ಯಾಕ್ ನೆಕ್ ಬಂದು ನಮಗೆ 8.5 ಬೇಕು. ಅದು ನೀವು ಇಷ್ಟೇ ತಗೋಬೇಕು ಅಂತ ಏನಿಲ್ಲ. ಇಲ್ಲಿವರೆಗೂ ನಾನು ಏನು ಹೇಳಿದ್ನಲ್ಲ ಅದು ಮಾತ್ರ ಅಷ್ಟಷ್ಟೇ ತಗೋಬೇಕು. ಆದರೆ ಇದನ್ನು ನಿಮ್ಗೆ ಎಷ್ಟು ಲೆಂತು ಡೀಪ್ ಬೇಕು ಅದು ನೋಡಿ ತಗೋಬೇಕಾಗತ್ತೆ. ಈಗ ನೋಡಿ, ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಈ ರೀತಿ ಇದೊಂದು ಮೆಥಡನ್ನು ಯೂಸ್ ಮಾಡಿಕೊಂಡ್ರೆ ನಮ್ಗೆ 10.5 ಅಷ್ಟೇ, 2 ಎಕ್ಸ್ಟ್ರಾ ಬೇಕಾಗಿರೋದು. ಇದು ಸ್ವಲ್ಪ ಜಾಸ್ತಿ ಇದೆ, ಹಾಫ್ ಇಂಚು. ಇದನ್ನು ಕಟ್ ಮಾಡಿ ತೆಗೆದು ಬಿಡ್ತೀನಿ. ನನಗೆ 11 ಇಂಚಿದೆ, 11 ಇಂಚು ನನಗೆ ಬೇಕಾಗಿಲ್ಲ. ನಮಗೆ ಎಕ್ಸ್ಟ್ರಾ 2 ಇಂಚ್ ಇದ್ದರೆ ಸಾಕು. ಇದನ್ನು ಕಟ್ ಮಾಡಿ ತೆಗೆದ್ರಾಯಿತು. ಈಗ ನೋಡಿ, ಇಲ್ಲಿ ಬಂದು 6.5 ಇಂಚಿಗಿದೆ, ಅದನ್ನು ಈ ರೀತಿ ಕಟಿಂಗನ್ನು ಮಾಡ್ಕೋಬೇಕು. ಇದನ್ನು ಸ್ಟಿಚಿಂಗಲ್ಲಿ ಯಾವ ರೀತಿ ಬಂತು ಅಂತ ತೋರಿಸ್ತೀನಿ ನೋಡಿ. ಈಗ ಇಲ್ಲಿ ಪಟ್ಟಿನ ಕಟ್ ಮಾಡ್ಕೋಬೇಕು. ಈಗ ನೋಡಿ, ಹಾಫ್ ಇಂಚು ಶೇಪನ್ನು ತೆಗಿಬೇಕಾಗತ್ತೆ. ಇಲ್ಲಿ ಬಂದು ಈಗ ಬ್ಯಾಕ್ ನೆಕ್ ಇಲ್ಲಿ ನೋಡಿ, ಈ ರೀತಿ ಇಷ್ಟು ಮಾಡ್ಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಸ್ಟಿಚಿಂಗು ಸಿಕ್ತು. ನೋಡಿ, ಸ್ಟಿಚಿಂಗ್ ಆರಾಮಾಗಿ ಪರ್ಫೆಕ್ಟಾಗಿ ಬರುತ್ತೆ.
ನೋಡಿ, ಪರ್ಫೆಕ್ಟಾಗಿ ನಮಗೆ cutting ಬಂತು. ಇದು ಸ್ಲೀವ್ಸು ನೋಡಿ, ಈ ರೀತಿ ಬಂತು. ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡು ಅಲ್ಲಿದೆ. ಪುನಃ ನಮಗೆ ಸ್ಲೀವ್ಸು ಸಿಕ್ತು, ಕರೆಕ್ಟಾಗಿ ಸ್ಲೀವ್ಸು ಸಿಕ್ಕಿದೆ. ಇದಿಷ್ಟು ಅಳತೆನ ನೀವು ಕಟ್ ಮಾಡ್ಕೊಂಡ್ರೆ ಆರಾಮಾಗಿ ಸ್ಟಿಚ್ ಮಾಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.